ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರದ ವಿರುದ್ಧ ನಮ್ಮ ಪಾದಯಾತ್ರೆ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ 187 ಕೋಟಿ ರೂಪಾಯಿಗಳನ್ನು ನಕಲಿ ಖಾತೆಗೆ ವರ್ಗಾವಣೆ ಮಾಡಿಕೊಂಡಿರ್ತಕ್ಕಂಥ ಕಾಂಗ್ರೆಸ್ ಲೂಟಿಯ ವಿರುದ್ಧ ನಮ್ಮ ಪಾದಯಾತ್ರೆ ಮೂಡಾ ಸೇರಿದಂತೆ ವಿವಿಧ ಇಲಾಖೆಗಳಲ್ಲಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರದ ವಿರುದ್ಧ. ನಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ತಮ್ಮ ಮೂಲಕ ಒಂದು ಪ್ರಶ್ನೆಯನ್ನು ಕೇಳಲಿಕ್ಕೆ ಬಯಸ್ತೇನೆ. ನೀವು ಹೇಳ್ಕೊಂಡಿದ್ದೀರಿ, ನನ್ನ 40 ವರ್ಷದ ಸಾರ್ವಜನಿಕ ಜೀವನ ಒಂದೇ ಒಂದು ಕಳಂಕ ಇಲ್ಲ ಅಂತ ಹೇಳಿದ್ದೀರಿ. ನಾನು ಮುಖ್ಯಮಂತ್ರಿಗಳಿಗೆ ಪ್ರಶ್ನಿಸೋದಕ್ಕೆ ಬಯಸ್ತೇನೆ, ಮೂಡ ಹಗರಣ ಕಳಂಕ ಅಲ್ವೇ? ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರುವ ಲೂಟಿ ನಿಮ್ಮ ಸರ್ಕಾರಕ್ಕೆ ಕಪ್ಪು ಚುಕ್ಕೆ ಅಲ್ವೇ? ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ KTTP ಆ್ಯಕ್ಟ್ನ ಉಲ್ಲಂಘಿಸಿ ಒಂದೇ ಕಂಪನಿಗೆ 600 ಕೋಟಿ ರೂಪಾಯಿಗಳನ್ನು ಟೆಂಡರ್ ಕೊಟ್ಟಿರ್ತಕ್ಕಂಥದ್ದು ನಿಯಮ ಉಲ್ಲಂಘನೆ ಮಾಡಿ, ಅದು ಕಪ್ಪು ಚುಕ್ಕೆ ಅಲ್ವೇ? ಪ್ರತಿ ಹುದ್ದೆಗೆ ರೇಟ್ ಕಾರ್ಡ್ ನಿಗದಿ ಮಾಡಿ ಎಲ್ಲ ಇಲಾಖೆಗಳಲ್ಲಿ ಸಬ್ ಇನ್ಸ್ಪೆಕ್ಟ್ರಿಗಿಷ್ಟು, ಇನ್ಸ್ಪೆಕ್ಟ್ರಿಗಿಷ್ಟು, DYSPಗಿಷ್ಟು, ಕಮಿಷನ್ರಿಗಿಷ್ಟು ಅಂತ ಪೊಲೀಸ್ ಇಲಾಖೆಯಲ್ಲಿ, ತಹಸೀಲ್ದಾರರಿಗೆ, ACಗೆ, ಸ್ಪೆಷಲ್ DCಗೆ ದರ ನಿಗದಿ ಮಾಡಿರೋದು ಕಂದಾಯ ಇಲಾಖೆಯಲ್ಲಿ, ಸಬ್ ರಿಜಿಸ್ಟ್ರಾರ್ಗಳ ಬಹಿರಂಗ ಹರಾಜು, ಎಕ್ಸೈಸ್ ಡಿಪಾರ್ಟ್ಮೆಂಟ್ನಲ್ಲಿ ಎಕ್ಸೈಸ್ ಇನ್ಸ್ಪೆಕ್ಟ್ರು ಮತ್ತು DCಗಳಿಗೆ ದರ ನಿಗದಿ, ಸಾರಿಗೆ ಇಲಾಖೆಯಲ್ಲಿ RTOಗಳ ಬಹಿರಂಗ ಹರಾಜು, ಇದು ತಮ್ಮ ಆಡಳಿತದ ಕಳಂಕ ಅಲ್ವಾ? ಬೆಂಗಳೂರಿನಲ್ಲಿ FIRಗೆ ಒಂದು ಅಡಿಗೆ 100 ರೂಪಾಯಿ ಕೊಡಬೇಕು, ಎಲ್ಲಿ ಹೋಗ್ತಾ ಇದೆ ಆ ದುಡ್ಡು? ಒಂದು ಅಡಿಗೆ 100 ರೂಪಾಯಿ ಹೆಚ್ಚುವರಿಯಾಗಿ ಕೊಡಬೇಕು, ತೆರಿಗೆ ಅಲ್ಲ ಅದು, ಲಂಚ. ಪ್ರತಿ ತಿಂಗಳು ಕನಿಷ್ಠ 500ರಿಂದ 600 ಕೋಟಿ ರೂಪಾಯಿ ಸಂಗ್ರಹ ಆಗುತ್ತೆ, ಎಲ್ಲಿ ಹೋಗ್ತಾ ಇದೆ ದುಡ್ಡು? ಚೇಂಜ್ ಆಫ್ ಲ್ಯಾಂಡ್ ಯೂಸ್ಗೆ ಫಾರ್ ಎಕರ್, ಒಂದು ಎಕರೆಗೆ 25 ಲಕ್ಷ ಕೊಡಬೇಕು ಲಂಚ, ಎಲ್ಲಿ ಹೋಗ್ತಾ ಇದೆ ಆ ದುಡ್ಡು? ಇದೆಲ್ಲ ಆಡಳಿತದ ಕಳಂಕ ಅಲ್ವಾ? ಮಾನ್ಯ ಮುಖ್ಯಮಂತ್ರಿಗಳೇ, ಸಾರ್ವಜನಿಕ ಬದುಕು ಸ್ವಚ್ಛವಾಗಿದ್ದರೆ ಮಾತ್ರ ಕಳಂಕವಿಲ್ಲದ ಆಡಳಿತ ಅಂತ ಕರಿಬಹುದು. ನಿಮ್ಮ ಸಾರ್ವಜನಿಕ ಬದುಕಿನಲ್ಲಿ ಸ್ವಚ್ಛತೆ ಎಲ್ಲಿದೆ? ಈ ಎಲ್ಲ ಭ್ರಷ್ಟಾಚಾರ ಏನನ್ನು ಸೂಚಿಸುತ್ತೆ? ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಆಡಳಿತಕ್ಕೆ ಬಂದ ತಕ್ಷಣ, ಮುಖ್ಯಮಂತ್ರಿ ಆದ ತಕ್ಷಣ ಲೋಕಾಯುಕ್ತವನ್ನು ದುರ್ಬಲಗೊಳಿಸಿದ್ರಿ, ACBಯನ್ನು ರಚನೆ ಮಾಡಿಕೊಂಡ್ರಿ. ಲೋಕಾಯುಕ್ತ ದುರ್ಬಲಗೊಳಿಸಿದ್ದೇನೆ ನಿಮ್ಮ ಸರ್ಕಾರದ ಮೇಲೆ ಬರುವ ಆರೋಪಗಳನ್ನು ಮುಚ್ಚಾಕೊಳ್ಳೋದಕ್ಕೋಸ್ಕರನೇ ದುರ್ಬಲಗೊಳಿಸಿದ್ರಿ. ಬೆಂಗಳೂರಿನ ಅರ್ಕಾವತಿ ಬಡಾವಣೆಯಲ್ಲಿ ರೀಡು ಹೆಸರಿನಲ್ಲಿ 880 ಎಕರೆಯನ್ನು ಡಿನೋಟಿಫಿಕೇಶನ್ ಮಾಡಲಾಯಿತು. Who was father of redo? ಯಾರು ರೀಡು ಪಿತಾಮಹ? What is the definition of redo? ರೀಡುವಿಗೆ dictionary meaning ಏನಿದೆ? ಆದರೆ ನಿಮ್ಮ ಸರ್ಕಾರ ಮಾಡಿದ್ದೇನು? ರೀಡು ಹೆಸರಿನಲ್ಲಿ 880 ಎಕರೆಯನ್ನು ಡಿನೋಟಿಫಿಕೇಶನ್ ಮಾಡಲಾಯಿತು. ಎಕರೆಗೆ 2 ಕೋಟಿ ರೂಪಾಯಿ ಪಡೆದು. ಅದಿದು ಆಡಳಿತದ ಕಳಂಕ ಅಲ್ವಾ? ಇದು ಕಪ್ಪು ಚುಕ್ಕೆ ಅಲ್ವಾ?
ನೀವೇ ಕೆಂಪಣ್ಣ ಆಯೋಗದ ರಚನೆ ಮಾಡಿದ್ರಿ. ನನಗಿರೋ ಮಾಹಿತಿ ಪ್ರಕಾರ ಕೆಂಪಣ್ಣ ಆಯೋಗ ವರದಿ ಕೊಟ್ಟಿದೆ. ಆ ವರದಿಯಲ್ಲಿ ಅಕ್ರಮ ಆಗಿರೋದು ಸತ್ಯ ಅಂತ ಒಪ್ಕೊಂಡಿದೆ. ನ್ಯಾಯಾಲಯದ ಗೈಡ್ಲೈನ್ಸನ್ನು ಮೀರಿ, ನಿರ್ದೇಶನವನ್ನು ಮೀರಿ ಡಿನೋಟಿಫಿಕೇಶನ್ ಮಾಡಲಾಗಿದೆ ಅನ್ನೋದನ್ನು ಕೆಂಪಣ್ಣ ಆಯೋಗ ವರದಿ ಮಾಡಿದೆ. ನೀವೇ ರಚನೆ ಮಾಡಿದ ಆಯೋಗ, ನೀವು ಪ್ರಾಮಾಣಿಕರಲ್ವಾ? ಯಾಕೆ ಆ ಆಯೋಗದ ವರದಿಯನ್ನು ಟೇಬಲ್ ಮಾಡಿ ಆಕ್ಷನ್ ಮಾಡಿಲ್ಲ? ಆಕ್ಷನ್ ಮಾಡಿದರೆ ಅದು ತಮ್ಮ ಬುಡಕ್ಕೂ ಬರುತ್ತೆ ಅನ್ನೋ ಭಯ ಇದೆಯಾ? ಯಾರ್ಯಾರು ಅರ್ಕಾವತಿ ಹಗರಣದಲ್ಲಿ ಭಾಗಿಯಾಗಿದ್ರು ಅಂಥೇಳಿ ಸಂಶಯದ ಬೆಟ್ಟನ್ನು ನ್ಯಾಯಮೂರ್ತಿ ಕೆಂಪಣ್ಣ ಅವರು ತೋರಿಸಿದ್ರು, ಅವರೆಲ್ಲರಿಗೂ ಆಯಕಟ್ಟಿನ ಜಾಗವನ್ನು ನಿವೃತ್ತಿ ನಂತರನೂ ದಯಪಾಲಿಸಿದಿರಿ. ಇಷ್ಟೆಲ್ಲ ಇದ್ಮೇಲೂ how you Mister Clean? You are not Mister Clean. ಇದೆಲ್ಲ ತೋರಿಸುತ್ತೆ you are Mister Corrupt, you are not a Mister Clean. ಇದೆಲ್ಲವೂ ಹೇಳ್ತವೆ ನೀವು ಭ್ರಷ್ಟಾಚಾರದ ಪೋಷಕರಾಗಿದ್ದೀರಿ, ಭ್ರಷ್ಟಾಚಾರದ ಫಲಾನುಭವಿಯಾಗಿದ್ದೀರಿ. ನೀವು ಫಲಾನುಭವಿಯೂ ಹೌದು, ಪೋಷಕರು ಹೌದು. ಆದರೆ ನಿಮಗೆ ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇದ್ದಿದ್ರೆ ಪ್ರತಿಪಕ್ಷಗಳು ಮಾಡುವ ಆರೋಪಕ್ಕೆ ಸದನದಲ್ಲಿ ನೀವು ಉತ್ತರಿಸ್ತಾ ಇದ್ರಿ. ಪ್ರಜಾಪ್ರಭುತ್ವದಲ್ಲಿ ಬಹುದೊಡ್ಡ ವೇದಿಕೆ ಸದನ, ಅದು ವಿಧಾನಮಂಡಲ, ಅದು ವಿಧಾನಸಭೆ ಇರ್ಬೋದು, ವಿಧಾನ ಪರಿಷತ್ ಇರ್ಬೋದು, ಇದೇ ಬಹುದೊಡ್ಡ ವೇದಿಕೆ. ನೀವು ನಮ್ಮ ಪ್ರಶ್ನೆ ಮತ್ತು ಆರೋಪಗಳನ್ನು ಕೇಳಲಿಕ್ಕೂ ಸಿದ್ಧರಾಗಲಿಲ್ಲ, ಅಲ್ಲಿ ಪಲಾಯನ ಮಾಡಿದ್ರಿ. ಹೊರಗಡೆ ಬಂದು ಜನಾಂದೋಲನದ ಮಾತನಾಡ್ತಾ ಇದ್ದೀರಿ, ಜನಾಂದೋಲನದ ಸಭೆ ಮಾಡ್ತಾ ಇದ್ದೀರಿ. ನಿಮಗೆ ಸತ್ಯವನ್ನು ಎದುರಿಸುವ ಧೈರ್ಯ ಇದ್ದಿದ್ರೆ ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲೇನೆ ಸತ್ಯವನ್ನು ಎದುರಿಸ್ತಿದ್ರಿ, ಉತ್ತರ ಕೊಡ್ತಾ ಇದ್ರಿ. ನಿಮಗೆ ಆ ಧೈರ್ಯ ಇಲ್ಲ. ಇಲ್ಲದೇ ಇರೋ ಕಾರಣಕ್ಕೆ ಪಲಾಯನವಾದಿಯಾಗಿದ್ದೀರಿ. ನೀವು ಫಲಾನುಭವಿ ಆಗಿರೋ ಕಾರಣಕ್ಕೋಸ್ಕರನೇ ಪಲಾಯನವಾದಿಯಾದ್ರಿ. ಈಗೆಲ್ಲ ಸರಿ ಇದೆ ಅಂತ ನಿಮ್ಮ ಬೆನ್ನನ್ನು ನೀವೇ ಸಮರ್ಥನೆ ಮಾಡ್ಕೊಳ್ತಾ ಇದ್ದೀರಿ. ನೀವು ಮುಖ್ಯಮಂತ್ರಿಯಾಗಿ ಎಲ್ಲ ಸರಿ ಇದೆ ಅಂತ ಸಮರ್ಥನೆ ಮಾಡ್ಕೊಂಡ್ಮೇಲೆ ನೀವೇನು ನೇಮಕ ಮಾಡಿದಂಥ ನ್ಯಾಯಮೂರ್ತಿ ದೇಸಾಯಿ ಆಯೋಗ ನಿಮ್ಮನ್ನು ಆಪಾದಿತ ಅಂತನೋ ಅಪರಾಧಿ ಅಂತನೋ ಬೆಟ್ ಮಾಡಿ ತೋರಿಸ್ಬೋದೇ? ಆದರೆ ನಾನು ನಿಮಗೆ ಕೆಲವು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಬಯಸ್ತೇನೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.